ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ, ನಮ್ಮ ಪುಟಾಣಿ ಕುರಿಮಣಿ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾವು ವಿಡಿಯೋ ಮಾಡಲು ಏನು ಕಾರಣವೆಂದರೆ, ಇವತ್ತು ನಾವು ಉತ್ತರ ಕರ್ನಾಟಕದ ಜನ. ಇವತ್ತು ಜವರಿ ಮಂದಿರಿ ನಾವು, ಪಕ್ಕ ಜವರಿ ಮಂದಿ ನಾವು. ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ ಕಂಡ್ರಿ ನಾವು. ಇವತ್ತು ಖಡಕ್ ರೊಟ್ಟಿ ತಗೊಂಡು ಖಡಕ್ ರೊಟ್ಟಿ ಜೊತೆ ಎಣ್ಣೆ ಖಾರ ಚಿಕನ್ ಫ್ರೈ, ಚಿಕನ್ ಮಸಾಲ ಮಾಡಿದೀವಿ. ದಯವಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮರಿಬೇಡಿ. ಈ ಜಗಪತಿ ಭಾಗ್ಯನ ಬಡಪಾಯಿಗಳ ಎಂದೂ ಮರಿಬೇಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬನ್ನಿ ಬನ್ನಿ ಬೇಗ ಬನ್ನಿ, ಯಾರಿಗೆ ಹೋಗಿದ್ದು? ಆ ನೋಡಿ ಫ್ರೆಂಡ್ಸ್, ನೋಡ್ತಿದ್ರೆ ಬಾಯಲ್ಲಿ ನೀರು ಆಹಾ ಬರ್ತಾ ಇದೆ. ಪಕ್ಕ ಉತ್ತರ ಕರ್ನಾಟಕ ಸ್ಟೈಲ್ ಫ್ರೆಂಡ್ಸ್ ಇದು. ಜವಾರಿ ಮಂದಿರಿ ನಾವು. ಇದು ನಾಟಿ ಚಿಕನ್ ಫ್ರೆಂಡ್ಸ್, ಇದು ಜವಾರಿ ಊಟ ಇದು. ನೋಡಿ ಫ್ರೆಂಡ್ಸ್, ಬನ್ನಿ, ನೀರೆಲ್ಲ ಬಾಯಿ ಬರ್ತಾ ಇದೆ ಅನ್ಸ್ತಾ ಇದೆ. ಬನ್ನಿ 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 ನೋಡಿ, ಈ ತರ ಎಲ್ಲ ಮಾಡಿ ಪಕ್ಕ ಎಣ್ಣೆ ಖಾರ ಮಸಾಲ ಇದು. ಎಣ್ಣೆ ಖಾರನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಹ್ಮ್ ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಊಟ. ಈ ಜಗಪತಿ ಬಟ್ಟನ ಹೌದು, ಎಲ್ಲ ಅಡುಗೆ ಒಳ್ಳೆ ಒಳ್ಳೆ ಅಡುಗೆ ಕೂಡ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಾನು ಬಂದು ಹತ್ರ ಊಟ ಮಾಡಿ ಫ್ರೆಂಡ್ಸ್ ಅಷ್ಟೇ. ಇಲ್ಲಿ ನೋಡಿ ಊಟ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಎಣ್ಣೆ ಖಾರ ಮಸಾಲ ಜೊತೆ, ಎಣ್ಣೆ ಜವಾರಿ ಚಿಕನ್ ಜೊತೆ, ಇದ್ರ ಜೊತೆ ಮೋಸ್ಟ್ ಹೆವಿ ಹೆವಿ ಇಂಪಾರ್ಟೆಂಟ್ ಉತ್ತರ ಕರ್ನಾಟಕದ ಸ್ಪೆಷಲ್ ಏನಂದ್ರೆ ಜೋಳದ ರೊಟ್ಟಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜೋಳದ ರೊಟ್ಟಿ, ಜೋಳದ ರೊಟ್ಟಿ, ಜೋಳದ ರೊಟ್ಟಿ ಫ್ರೆಂಡ್ಸ್. ಈ ಜೋಳದ ರೊಟ್ಟಿ ಜೊತೆ ಈ ಚಿಕನ್ ಹಚ್ಕೊಂಡು ತಿಂತಾ ಇದ್ರೆ ಆ ಮಜಾನೇ ಬೇರೆ, ಅದ್ಭುತನೇ ಬೇರೆ. ನೋಡಿ ಫ್ರೆಂಡ್ಸ್, ಇದೇನು ಕೂಡ ಮಾಡ್ತಾ ಇದೀನಿ ಅಂದ್ರೆ ಆರೋಗ್ಯ ಭಾಗ್ಯ, ಹೆಲ್ತ್ is wealth. ನಮ್ಮ ದೇಹಕ್ಕೆ ಪ್ರೋಟೀನ್ ಅಂಶಗಳನ್ನ ಚಿಕನ್ ಅಲ್ಲಿ ಇದೆ. ನಾಟಿ ಚಿಕನ್ ಹಾಕಿ ನಿಮ್ಮ ಆರೋಗ್ಯನ ದಷ್ಟಪುಷ್ಟವಾಗಿಡಿ ಅಂತ ಹೇಳುತ್ತಾ ನನ್ನ ಮಕ್ಕಳು ಕಾಯಿ ಅಂತ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಅವ್ರಿಗೆ ಹಾಕ್ಬಿಡ್ತೀನಿ, ಯಾರು ಬೈದಾಕ್ಬಿಡ್ತಾರೆ ನನ್ನ ಮಕ್ಕಳು, ಅವ್ರು ಇಂಪಾರ್ಟೆಂಟ್ ನಮಗೆ ಫ್ರೆಂಡ್ಸ್. ನೋಡಿ, ನೀವು ನಿಮ್ಮ ಮನೆಯಲ್ಲಿ ದಯವಿಟ್ಟು ಹೋಟ್ಲಿಗೆ ಹೋಗಿ ತಿನ್ಬೇಡಿ. ಹೋಟ್ಲಿಗೆ ಹೋದ್ರೆ ಗ್ಯಾಸ್ಟ್ರಿಕ್ ಬಂದ್ಬಿಡುತ್ತೆ, ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಎದೆ ಉರಿ ಸ್ಟಾರ್ಟ್ ಆಗುತ್ತೆ, ಲೂಸ್ ಮೋಷನ್ ಹತ್ಬಿಡುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಶುದ್ಧವಾಗಿ ಡೈರೆಕ್ಟ್ ಮನೆಯಲ್ಲಿ ಒಂದು ಕೆಜಿ ಚಿಕನ್ ತಗೊಂಡು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ತಿಂದ್ರೆ ಆ ಊಟ ಮಜಬೂತನ ಬೇರೆ. ಸೂಪರ್ ಆಗಿ ಊಟ ಮಾಡಿ ಚೆನ್ನಾಗಿ ತಿನ್ನಿ. ಜೀವನದಲ್ಲಿ ಫ್ರೆಂಡ್ಸ್ ಯಾವಾಗ ಹೋಗ್ತೀವಿ ಹೇಳೋಕ್ಕಾಗಲ್ಲ, ಯಾವತ್ತಿದ್ರು ಖುಷಿಯಾಗಿರೋಣ, ಲೈಫ್ ಎಂಜಾಯ್ ಮಾಡೋಣ. ಜೈ ರಾಯಣ್ಣ, ಜೈ ಕುರುಬಾಸ್. ಈ ಮಾತು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ, ಜೋಳದ ರೊಟ್ಟಿ, ಚಿಕ್ ನಾಟಿ ಜವಾರಿ ಚಿಕನ್ ಇಷ್ಟ ಆದರೆ ಬನ್ನಿ. ಈ ಜೋಳದ ರೊಟ್ಟಿ ಜೊತೆ ಫ್ರೆಂಡ್ಸ್ ನೋಡಿ, ಆನಿಯನ್, ಸೌತೆಕಾಯಿ, ಲೆಮನ್. ಈ ಲೆಮನ್ ಹಿಂಗಿರುತ್ತೆ ಫ್ರೆಂಡ್ಸ್, ಹಿಂಗೆ ಎತ್ಕೋಬೇಕು. ಇದು ಉತ್ತರ ಕನ್ನಡ ಸ್ಟೈಲಲ್ಲಿ ಫ್ರೆಂಡ್ಸ್, ಇದು ಎಲ್ಲರೂ ಮಾಡ್ತಾರೆ, ಬಟ್ ನಮ್ಮ ಉತ್ತರ ಕನ್ನಡ ಪಕ್ಕ ನಾಟಿ ಸ್ಟೈಲ್ ಫ್ರೆಂಡ್ಸ್. ನೋಡಿ ಈ ಥರ ಹಿಂಗೆ ತಗೊಂಡು ಸಾಂಬಾರು ಹಿಂಗೆ ಇಟ್ಕೊಂಡು ಅವ್ರಿಗೆ ಫ್ರೆಂಡ್ಸ್ ಒಂದು ನಿಮ್ಗೆ ರುಚಿ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ ನೋಡಿ. ಹ್ಮ್ ಫ್ರೆಂಡ್ಸ್, ಉತ್ತರ ಕನ್ನಡ ಸ್ಟೈಲು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಬಡಪ ಜಗಪತಿ ಎಂದು ಮರೆಯಕ್ಕೆ ಹೋಗ್ಬಿಡಿ. ಇಲ್ಲಿಗೆ ನಮ್ಮ ವಿಡಿಯೋ ವಿಲಾಗ್ಸ್ ನಾವು ಚಿಕ್ಕದಾಗಿ ಮುಗಿಸ್ತಾ ಇದ್ದೀನಿ. ಹೆಲ್ತ್ is wealth, ಆರೋಗ್ಯ ಭಾಗ್ಯ. ಈ ಟಿಪ್ಸ್ ಇಷ್ಟ ಆದರೆ ನಿಮ್ಮಲ್ಲಿ ನೀವು ಸ್ವಲ್ಪ.